ರೈತ ಕಾರ್ಮಿಕರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ಅದೇ ರೀತಿಯಾಗಿ ದೇವರಹಿಪ್ಪರಗಿ ತಾಲೂಕಿನ ಅಧ್ಯಕ್ಷರಾದಂಥ ವೀರಪ್ಪಣ್ಣ ಕುಳೆಕುಂಪಿಯವರೇ, ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಮೈತ್ರಿ ಮೇಡಮ್ ಅವರೇ, ಅವರ ಆದಿಯಾಗಿ ಎಲ್ಲ ಗ್ರಾಮಗಳಿಂದ ಆಗಮಿಸಿರುವಂಥ ಪದಾಧಿಕಾರಿಗಳೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಪೊಲೀಸ್ ಸಿಬ್ಬಂದಿಯವರೇ, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಏನು ಈ ವರ್ಷ ವಿಜಯಪುರ ಜಿಲ್ಲೆಯಲ್ಲಿ ಕಳೆದೆಂದೂ ಆಗದಿರುವಂಥ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ಜಿಲ್ಲೆಯ ಹದಿಮೂರು ತಾಲೂಕುಗಳಲ್ಲಿ ಸಾಕಷ್ಟು ಮಳೆ ಉಂಟಾಗಿ, ಅದೇ ರೀತಿಯಾಗಿ ಭೀಮಾ ನದಿಯ ಪ್ರವಾಹದಿಂದಾಗಿರ್ಬೋದು, ಅದೇ ರೀತಿಯಾಗಿ ಡೋಣಿ ನದಿಯಿಂದ ಆಗಿರ್ಬೋದು, ಅದೇ ರೀತಿ ಕೃಷ್ಣಾ ನದಿಯ ಆಲಮಟ್ಟಿ ಜಲಾಶಯದಿಂದ ಹೊರಬಿಟ್ಟಿರುವ ನೀರಿನಿಂದ ಆಗಿರ್ಬೋದು, ಹಲವಾರು ಭಾಗಗಳಿಂದ ಈ ಒಂದು ಪ್ರವಾಹ ಹೆಚ್ಚಾಗಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ವಿಜಯಪುರ ಜಿಲ್ಲೆಯ ಸಂಪೂರ್ಣ ರೈತರ ಬೆಳೆಗಳು ನೀರಲ್ಲಿ ನಿಂತು ಎಲ್ಲ ಬೆಳೆಗಳು ಸಂಪೂರ್ಣ ಹಾಳಾಗಿದವು. ಅದನ್ನ ಮನಗಂಡಂತ ರಾಜ್ಯ ಸರ್ಕಾರ ಇತ್ತೀಚೆಗೆ ಜಂಟಿ ಸಮೀಕ್ಷೆಯನ್ನು ಕೂಡ ಮಾಡಲಾಗಿದೆ. ಅದರಲ್ಲಿ ಕೆಲವೊಂದಿಷ್ಟು ಲೋಪದೋಷಗಳು ಕೂಡ ನಮಗ ಜಿಲ್ಲೆಯಾದ್ಯಂತ ಕಂಡು ಬಂದಿರುತ್ತದೆ. ಆ ನಿಟ್ಟಿನೊಳಗೆ ಇವತ್ತಿನ ದಿನ ತಾವು ನೋಡ್ಬೋದು ಸರ್, ತೊಗರಿ ಬೆಳೆಗಳು ಹಾಗೆ ಹತ್ತಿ, ಇವತ್ತಿನ ದಿನ ಹತ್ತಿ ಸಂಪೂರ್ಣ ನೀರಲ್ಲಿ ನಿಂತು ಯಾವ ರೀತಿ ಆಗ್ಯದ ಅಂತ ಹೇಳಿ ಇವತ್ತು ನೋಡ್ಬೋದಾಗಿದೆ ಸರ್. ಸಂಪೂರ್ಣ ಕೊಳೆ ಬಂದು ಕಪ್ಪು ಬಂದಾಗಿ ಒಟ್ಟಾರೆಯಾಗಿ ರೈತರು ಹಾಕಿರುವಂತ ಖರ್ಚು ಸದ್ಯಕ್ಕೆ ನಮಗ ಮರಳಿ ಬರ್ಲಾರ್ದಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇನ್ನು ಫಸಲ್ ಬಿಮಾ ಯೋಜನೆಯನ್ನು ತುಂಬಿರುವಂತ ರೈತರಿಗೂ ಕೂಡ ಕಳೆದ ನಾಲ್ಕೈದು ವರ್ಷಗಳಲ್ಲಿ ಸಾಕಷ್ಟು ಅವ್ಯವಹಾರಗಳನ್ನಾಗಿರೋದು ಕೂಡ ನಾವು ನೋಡಬಹುದಾಗಿದೆ. ಇದೇ ದೇವರಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದಲ್ಲಿ ಕಳೆದ ವರ್ಷ ಯಾರೋ ಒಬ್ಬ ಕಿಡಿಗೇಡಿ ಮಾಡಿರುವಂತ ಕಿತಾಪತಿಯಿಂದಾಗಿ ರೈತರಿಗೆ ಬರಬೇಕಾಗಿರುವಂತ ಮಧ್ಯಂತರ ಬೆಳೆ ಲಾಸ್ ಅಂದ್ರೆ ಬೆಳೆ ನಷ್ಟ ಪರಿಹಾರವನ್ನ ವೈಯಕ್ತಿಕ ತನ್ನ ಖಾತೆಗೆ ಹಾಕೊಂಡಿರುವ ಉದಾಹರಣೆಗಳು ನಾವು ನೋಡಬಹುದಾಗಿದೆ. ಅದೇ ರೀತಿಯಾಗಿ ಇತ್ತೀಚೆಗೆ ಗೋಲ್ಗೇರಿಯಲ್ಲಿ ಕೂಡ ಸುಮಾರು ಐದು ಕೋಟಿಗಿಂತ ಹೆಚ್ಚು ಹಣವನ್ನ ಕಡಲೆಗೆ ಲಾಸ್ ಆಗ್ಯದ ಅಂತ ಹೇಳಿ ಆ ಕೇವಲ ಗ್ರಾಮ ಪಂಚಾಯತಿ ಗೋಲಗೇರಿ ಗ್ರಾಮ ಪಂಚಾಯತಿಗೆ ಬಂದಿರುವ ಉದಾಹರಣೆಗಳು ಕೂಡ ನಾವು ನೋಡಬಹುದಾಗಿದೆ. ಇನ್ನು ಜಿಲ್ಲೆಯಲ್ಲಿ ಎಲ್ಲಿ ಬರ್ಲಾರ್ದಂತ ಉದಾಹರಣೆ ಅಲ್ಲೇ ಯಾಕೆ ಬಂತು? ಇದನ್ನು ಕೂಡ ಅಂತಂದ್ರ ಇವ್ರು ಕೇವಲ ನಮ್ಮ ಇಡ್ತಾನೆ ಮಾತಾಡಿದ್ರೆ ನಮ್ಮ ಹಿರಿಯರು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಹಸಿರು ಶಾಲ್ ಹಾಕೊಂಡು ನಾವು ರೈತರ ಮಕ್ಕಳದೀವಿ, ನಮ್ಗೆ ಆರಿಸ್ ತಂಬರ್ರಿ, ಐದು ವರ್ಷ ನಾವು ರೊಕ್ಕ ತಿನ್ಕೋತ ಹೋಗ್ತೀವಿ ಅಂತ ಹೇಳಿ ನಮ್ಮನ್ನ ಎಲ್ಲಾ ರೈತರನ್ನ ಮೂಲೆ ಗುಂಪು ಮಾಡ್ಲಕ್ಕ ಇವತ್ತಿನ ದಿನ ನೇರ ಕಾರಣ ಇವರೇ ಆಗಿದಾರೆ ಅಂತ ಹೇಳ್ತೀನಿ. ಯಾಕಂತಂದ್ರ ಅಲ್ಲಿರುವಂತ ಅಧಿಕಾರಿಗಳಿಗೆ ಮಣಿದು ಕಳೆದ ವರ್ಷ ಅತ್ಯಂತ ಹೆಚ್ಚಿನ ವಿಮೆಯನ್ನು ಕೂಡ ಇದೇ ಕೇಂದ್ರ ಸರ್ಕಾರ ಕೊಟ್ಟದಲ್ಲಿ. ಅದೇ ರೀತಿಯಾಗಿ ಇಲ್ಲಿರುವಂತ ಶಾಸಕರು ಮತ್ತು ಸಚಿವರಿಗೆ ಏನಾಗ್ಯದ, ಇನ್ನ ಮೊನ್ನೆ ತಹಸೀಲ್ದಾರ್ ಸಾಹೇಬ್ರಿಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರ, ಕೇವಲ ತಮ್ಮ ಮಾರ್ಗದರ್ಶನದಲ್ಲಿ ಏನದವ, ಈರುಳ್ಳಿ ಬೆಳೆಗೆ ಮಾತ್ರ ನೀವು ಸೀಮಿತ ಮಾಡಿಕೊಂಡು ಪರಿಹಾರವನ್ನು ಕೊಡ್ಲಕ್ ಪ್ರಯತ್ನ ಮಾಡ್ತಾ ಇದ್ರಿ. ಇದರಲ್ಲಿ ದ್ರಾಕ್ಷಿ ಇರ್ಬೋದು, ದಾಳಿಂಬ್ರಿ ಇರ್ಬೋದು, ಲಿಂಬೆ ಇರ್ಬೋದು, ಅಂದ್ರೆ ತೋಟಗಾರಿಕೆ ಬೆಳೆಯ ಸಮಸ್ತ ಬೆಳೆಗಳು ಕೂಡ ಇವತ್ತಿನ ದಿನ ಅತ್ಯಂತ ಮಳೆಯಿಂದಾಗಿ ನಷ್ಟಗೊಂಡ ಅದನ್ನು ಕೂಡ ಪರಿಗಣನೆ ತೆಗೆದುಕೊಳ್ಬೇಕಾಗಿತ್ತು. ಅದನ್ನ ಯಾವುದು ಕೂಡ ಪರಿಗಣನೆ ತೆಗೆದುಕೊಂಡಿಲ್ಲ. ಅದಕ್ಕೆ ನಾವು ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪರವಾಗಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತ ತೊಗರಿ ಇರ್ಬೋದು, ಹತ್ತಿ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಸಮಸ್ತ ಎಲ್ಲಾ ಬೆಳೆಗಳು ಕೂಡ ನೂರಕ್ಕೆ ನೂರಷ್ಟು ಲಾಸ್ ಆಗಿದಾವ. ಯಾಕ್ರಿ ಆಗ್ಯಾವಲ್ರಿ? ಹಾ, ನೂರಕ್ಕೆ ನೂರಷ್ಟು ಲಾಸ್ ಆಗ್ಯಾವ. ದಯವಿಟ್ಟು ನೀವು ಸಮಯ ಹಾಳು ಮಾಡ್ಲಾರ್ದೆ ಕೇಳ್ರಿ, ಯಾರೂ ಸಮಯ ಹಾಳು ಮಾಡೋದು ಅವಶ್ಯಕತೆ ಇಲ್ಲ. ನೀವು ಜಂಟಿ ಸಮೀಕ್ಷೆ ಅದು ಇದು ಏನೂ ಮಾಡೋದು ಬೇಕಾಗಿಲ್ಲ ನಮ್ಗೆ. ಒಟ್ಟಾರೆಯಾಗಿ ಈ ದೇವರಹಿಪ್ಪರಗಿ ತಾಲೂಕಿನಲ್ಲಿರುವಂತ ಎಲ್ಲ ರೈತರಿಗೂ ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ಕೊಡ್ರಿ ಅಂತೇಳಿ ನಮ್ದು ಆಗ್ರಹ ಐತಿ. ಅದು.
ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ರೈತ ಸಂಘದ ಪದಾಧಿಕಾರಿಗಳಲ್ಲಿ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ನಾವು ಎಲ್ಲ ಸುತ್ತಮುತ್ತಲಿನ ಹಳ್ಳಿಯವರು ಈ ಒಂದು ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಯಾತಕ್ಕೆ ಕೊಡ್ತೀವಿ ಅಂತಂದ್ರೆ, ಈ ವರ್ಷ ಅತಿವೃಷ್ಟಿಯಿಂದ ಎಂದು ಮುಂಗಾರಿ ಮಳೆ ಹಿಡ್ಕೊಂಡು ಜೂನ ಮೃಗಮಳೆ ಹಿಡ್ಕೊಂಡು ಇಲ್ಲಿಯವರೆಗೆ ಮಳೆ.
ಎಲ್ಲ ರೈತ ಬಾಂಧವರಿಗೆ ನಮ್ಮ ಶರಣು ಶರಣಾರ್ಥಿಗಳು. ಅತಿವೃಷ್ಟಿ, ಅನಾವೃಷ್ಟಿ, ನಮ್ಮ ರೈತರ ಬೆಳೆ ಯಾವ್ಯಾವ ಹಾನಿಯಾಗ್ಯಾವು, ಹತ್ತಿ ಬೆಳೆ, ತೊಗರಿ ಬೆಳೆ, ಸೂರ್ಯಪಾನ, ಉಳ್ಳಾಗಡ್ಡಿ, ಅನೇಕ ಥರ ಬೆಳೆಗಳು ಒಟ್ಟು ನಾಶಿಯಾಗಿ ಇವತ್ತಿನ ದಿನ ನಮ್ಮ ರೈತರು ಹ್ಯಾಂಗ ನಿಂತಾರಪ್ಪ ಅಂತಂದ್ರೆ ಒಂದು ಬರೀ ಊಟ ಅರಿವಿ ಮ್ಯಾಗ ನಿಂತಾರ. ಇದನ್ನ ಪರಿಹಾರ ಸರ್ಕಾರ ಹದಿನೇಳು ಸಾವಿರ ರೂಪಾಯಿ ಹೆಕ್ಟರ್ ಹೆಕ್ಟರ್ ಕೊಟ್ರೆ ನಮ್ಮ ಬರೇ ಬಿಜಾಪುರಕ್ಕೆ ಹೋಗಿ ಕಿಶಿಂದ ಒಂದು ನಾಷ್ಟಾ ಮಾಡ್ಕೆ ಒಂದು ಸಂತಿ ಕೈ ಚೀಲದಾಗ ಬರಂಗಿಲ್ಲ, ಕೈ ಚೀಲದಾಗ ಒಂದು ಸಂತಿ ಬರಂಗಿಲ್ಲ ಅನ್ನೋ ಹೊತ್ತಿನಾಗ ಹೆಕ್ಟರ್ಗೆ ಹದಿನೇಳು ಸಾವಿರ ರೂಪಾಯಿ ಕೊಟ್ರೆ ಯಾವ ದಂಡಿಗೆ ಮುಟ್ಟಬೇಕು? ಬರೇ ಒಂದು ಕಸದವ್ರು ನಾಲ್ಕು ಕಾಳಿನ ಪಗಾರ ಆಗುದಿಲ್ಲ ಅದು. ಅದಕ್ಕಾಗಿ ನಮ್ಮ ಹೆಕ್ಟರ್ಗೆ ಇನ್ನಾಗ ನಮ್ಮ ಹಿರಿಯರು ಹೇಳ್ಯಾರ, ಐವತ್ತು ಸಾವಿರ ರೂಪಾಯಿ ನಿಗದಿ ನಮ್ಮ ರೈತರಿಗೆ ಒಣ ಬೇಸಾಯಕ್ಕೆ ಕೊಡ್ಬೇಕು, ಒಂದು ಲಕ್ಷ ರೂಪಾಯಿ ನೀರಾವರಿಗೆ ಬಿಡಬೇಕು. ಇನ್ನು ಇದಕ್ಕಿಂತಲೂ ನೌಕರಿದಾರಿಗೆ ತುಟ್ಟಿ ಬತ್ತೆ ಅಂತ ಹೇಳಿ ಕಿಶಿಂದ ಅವನಿಗೆ ಕೊಟ್ಟು ಕರಿಂದ ಏನು ಬೇಕಾದ್ಯ ಅವನು ಸಹಾಯ ಸೌಲಭ್ಯ ಮಾಡಿ ಅವನು ಆರ್ ಸಿ ಸಿ ಮ್ಯಾಗ ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಮೂರು ಅಂತಸ್ತು ಕಟ್ಕೊಂಡ್ಕೆ ಅವನು ನೌಕರಿ ಮಾಡ್ತಾನೆ. ಇವಾಗೇನು ಗೌರ್ಮೆಂಟ್ ನೌಕರಿ ಅದ ರೈತಗ? ರೈತಗೆ ಏನಾರೇ ನಮ್ಗೆ ಸಹಾಯ ಸೌಲಭ್ಯ ಅದ? ಹೆಣ್ಣು ಕೊಡೋಲಾಗ್ಯಾರ ರೈತ ಅಂದ್ರೆ ಹೆಣ್ಣು ಸಹಿತ ಕೊಡೋಲಾಗ್ಯಾರ. ಅದೇ ನೌಕರಿ ಅವ ಅಂತಂದ್ರೆ ಹುಡುಕಾಡಿ ಹೋಗ್ತಾರ ಅವನ ಮನೆಗೆ ವಸೂಲಿ ಎತ್ಕೊಂಡು. ಅವ ರೈತ ಭಾರತದ ಬೆನ್ನುಹುರಿ, ರೈತ ಭಾರತಕ್ಕೆ ಅನ್ನ ಹಾಕುವಂತ ರೈತ. ಇಂಥ ರೈತನ ಪರಿಹಾರ ನಮ್ಮ ತಹಸೀಲ್ದಾರ್ ಸಾಹೇಬರಾದರೂ ಕೂಡ ಇದನ್ನು ಮನವಿ ಮಾಡಿಕೊಂಡು ಮೇಲಾಧಿಕಾರಿಗಳಿಗೆ ತಿಳಿಸಿ ಅವ್ರು ಏನೇ ನಮ್ಮ ರೈತರ ತೊಂದರೆಗಳಿಗೆ ಉಂಟಾಗಲಾರ್ದಂತೆ ಅವ್ರು ಮಾಡ್ಬೇಕಂತೇಳಿ ನಾವು ಇಷ್ಟು ರೈತರಲ್ಲಿ ವಿನಂತಿ ಮಾಡ್ಕೊಂಡು ನಮ್ಮ ನಾಲ್ಕು ಮಾತುಗಳನ್ನು ಮುಗಿಸ್ತೀವಿ.
ಬೆಳೆಗಳಿಗೆ ಪರಿಹಾರ ನೀಡುವ ಕುರಿತು ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ದೇವರಹಿಪ್ಪರಗಿ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ಒಂದು ತಿಂಗಳ ನಿರಂತರ ಮಳೆ ಸುರಿದುದರಿಂದ ರೈತರ ಮುಂಗಾರಿನ ಎಲ್ಲ ಬೆಳೆಗಳನ್ನು ಬೆಳೆಗಳನ್ನು ತೊಗರಿ, ಹತ್ತಿ, ಸೂರ್ಯಕಾಂತಿ, ಮೆಕ್ಕೆಜೋಳ, ಸಜ್ಜೆ ಕಟಾವು ಬಂದ ಸಮಯದಲ್ಲಿ ಅತಿ ಮಳೆಯಿಂದಾಗಿ ಎಲ್ಲ ಬೆಳೆಗಳು ಕೊಳೆತು ನಾಶವಾ ನಾಶವಾಗಿವೆ. ಹತ್ತಿ ಬೆಳೆಯು ತಾಮ್ರ ರೋಗದಿಂದ ಹೂವು ಕಾಯಿ ಬಿಡದೆ ಹಾಳಾಗಿದ್ದು ಮತ್ತು ತೊಗರಿ ಬೆಳೆ ನೀರು ನಿಂತು ನೆಟೆ ಹೋಗಿರುತ್ತದೆ. ಆದ ಕಾರಣ ಇದರಿಂದ ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಹಾಗೂ ಮಳೆಯಿಂದ ಗ್ರಾಮದಲ್ಲಿ ಮಳೆಯಿಂದ ಮನೆಗಳು ಬಿದ್ದು ಹೋಗಿರುತ್ತವೆ. ಆದ ಕಾರಣ ದಯಾಳುಗಳಾದ ತಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ತೋಟದ ಮನೆಗಳು ಸಹ ಎಲ್ಲ ಬಿದ್ದಿವೆ, ಅಧಿಕಾರಿಗಳಿಗೆ ಪರಿಶೀಲಿಸುವಂತೆ ಕ್ರಮ ಕೈಗೊಳ್ಳಬೇಕು ಮತ್ತು ರೈತರಿಗೆ ಪ್ರತಿ ಹೆಕ್ಟೇರಿಗೆ ಐವತ್ತು ಸಾವಿರ ರೂಪಾಯಿಗಳಂತೆ ಬೆಳೆ ಪರಿಹಾರ ಬಿಡುಗಡೆ ಮಾಡಬೇಕು ಮತ್ತು ಶೀಘ್ರದಲ್ಲಿ ಬೆಳೆ ವಿಮೆ ಬಿಡುಗಡೆ ಮಾಡಬೇಕು. ಹದಿನೈದು ದಿನಗಳ ಒಳಗಾಗಿ ರೈತರ ಖಾತೆಗೆ ಹಣ ಬಾರದೇ ಇದ್ದಲ್ಲಿ ತಾಲೂಕಿನ ಎಲ್ಲ ರೈತರು ಸೇರಿಕೊಂಡು ತಮ್ಮ ಕಚೇರಿ ಆವರಣದಲ್ಲಿ ಉಗ್ರವಾದ ಹೋರಾಟ ಕೈಗೊಳ್ಳಬೇಕಾಗುತ್ತದೆ. ಧನ್ಯವಾದಗಳೊಂದಿಗೆ ಮಾನ್ಯ ತಹಶೀಲ್ದಾರ್ ಸಾಹೇಬರ ಮುಖಾಂತರ ರವಾನೆ. ಮೇರ್ಬಾನ್ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರಿಗೆ, ಮೇರ್ಬಾನ್ ಜಂಟಿ ಕೃಷಿ ನಿರ್ದೇಶಕರು ವಿಜಯಪುರ ಇವರಿಗೆ, ಸ್ಥಳ ದೇವರಹಿಪ್ಪರಗಿ ತಮ್ಮ ವಿಶ್ವಾಸಿಗಳಾದಂಥ ತಾಲೂಕಾ ಅಧ್ಯಕ್ಷರು ದೇವರಹಿಪ್ಪರಗಿ, ಮಹಿಳಾ ತಾಲೂಕಾಧ್ಯಕ್ಷರು ದೇವರಹಿಪ್ಪರಗಿ, ತಾಲೂಕಾ ಗೌರವಾಧ್ಯಕ್ಷರು ದೇವರಹಿಪ್ಪರಗಿ ಹಾಗೂ ತಾಲೂಕಾ ಸಂಘಟನಾ ಕಾರ್ಯದರ್ಶಿಗಳಾದಂಥ ಅವರು. ಈಗ ಇನ್ನೊಂದು ತಮ್ಮಲ್ಲಿ ತಾಲೂಕಾ ದಂಡಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ಒಂದು ರೈತ ಸಂಘದ ಒಂದು ಪದಾಧಿಕಾರಿಗಳಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ, ತಾವು ರೈತರ ಮಕ್ಕಳಿದ್ದೀರಿ, ತಾವು ಇವತ್ತ ಹೊಸದಾಗಿ ನಮ್ಮದು ಸಿಂದಗಿ ತಾಲೂಕಿತ್ತು, ಈಗ ದೇವರಹಿಪ್ಪರಗಿ ತಾಲೂಕಾಗ್ಯದ, ತಾವು ಬಂದಿದ್ದೀರಿ. ಆದರೆ ಜನರನ್ನು, ರೈತರನ್ನು ನೀವು ಕಾಯ್ಕೊಂಡು ಹೋದರೆ ಯಾರು ಯಾರ ಯಾವ ಅಧಿಕಾರಿಗಳಿಗೂ ಸಿದ್ದರಾಮಯ್ಯನವರಿಗೆ ಸಹಿತ ಅಂಜುವ ಕಾರಣ ಇಲ್ಲ. ಯಾಕಂದ್ರೆ ರೈತರೇ ದೇಶದ ಬೆನ್ನೆಲುಬು. ರೈತರನ್ನು ನೀವು ಜನರನ್ನು ಕಟ್ಟಿಕೊಂಡ್ರೆ ಜನಸೇವೆಯೇ ಜನಾರ್ದನ ಸೇವೆ ಅಂತ ತಿಳಿದು ತಮಗೆ ಪಗಾರ ಬರ್ತದ. ರ-